ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ನಮ್ಮ ಮಗಳು ಇವ್ರ ಮಗಳು ಇಬ್ರು ತೀರ್ಕೊಂಡ್ರು. ಈಗ ಆ ತಾಯಿ ಸತ್ಯ ಏನದು ನಮ್ಗೆ ಗೊತ್ತು. ಈ ಅಪ್ಪನ್ಗೂ ಇಬ್ರು ಗಂಡ್ಮಕ್ಳು, ನನ್ಗೂ ಒಬ್ಬ ಗಂಡ್ಮಗ.
ಓಕೆ.
ಮಲ್ಲಸಂದ್ರ ಗ್ರಾಮ, ಮುಳಬಾಗಿಲು ತಾಲೂಕು, ರಣಬೇರಮ್ಮ ದೀಪೋತ್ಸವ 10 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ದೀಪೋತ್ಸವವನ್ನು ಮಲ್ಲಸಂದ್ರ ಗ್ರಾಮದ ವನಿ ಕುಲಸ್ಥರಿಂದ 10 ವರ್ಷದಿಂದ ಬಿಡ್ದಿರ ಮಾಡ್ಕೊಂಡು ಬರ್ತಾ ಇದ್ವಿ. ಮಲ್ಲಸಂದ್ರ ಗ್ರಾಮದ ವನಿ ಕುಲಸ್ಥರಿಂದ, ವನಿ ಕುಲಸ್ಥರು ಹಾಗೂ ಯುವಕರಿಂದ ದೀಪೋತ್ಸವನ ಆರೈಕೆ ಮಾಡ್ತಾ ಇದ್ವಿ. ರಣಬೇರಮ್ಮ ದೇವಿ 10 ವರ್ಷಕ್ಕೆ ಮುಂಚೆ ದೇವಸ್ಥಾನ ಏನು ಇರ್ಲಿಲ್ಲ, ಚಿಕ್ಕದಾಗಿತ್ತು. ನಾವು 10 ವರ್ಷದಿಂದ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ದೀಪೋತ್ಸವ ಮಾಡ್ಕೊಂಡು ಬರ್ತಾ ಇದ್ವಿ. ಹೀಗೆ ನಡೀಲಿ ಅಂತ ಶುಭ ಕೋರ್ತೀವಿ. ಸುಮಾರು ಸುತ್ತಮುತ್ತಲ ಒಂದು 20 ಹಳ್ಳಿಗಳಿಂದ ಬರ್ತಾರೆ ನೋಡಕ್ಕೆ.
ವರ್ಷ ವರ್ಷ ನಡೆಯುತ್ತೆ.
ವರ್ಷ ವರ್ಷ ಇದೇ ತರ ನಡ್ಕೊಂಡು ಬರ್ತಾ ಇದ್ವಿ.
ಎಷ್ಟು ದಿನ ನಡೆಯುತ್ತೆ ದೇವ್ರು?
2 ದಿವಸ.
3 ದಿವಸ.
మూడు మూడు నిన్న ఈ పొద్దు రేపు.
ನಮ್ದೇ.
ಏನು ಇವತ್ತಿನ ದಿವಸ 2025 ಮಲ್ಲಸಂದ್ರ ಉತ್ನೂರು ಗ್ರಾಮ ಪಂಚಾಯತಿ, ಮುಳಬಾಗಿಲು ತಾಲೂಕು. ವರ್ಷ ವರ್ಷ ಈ ದೀಪೋತ್ಸವವನ್ನು ಸ್ವಲ್ಪ ಅದ್ದೂರಿಯಾಗಿ ಮಾಡಿಕೊಂಡು ಗ್ರಾಮಸ್ಥರು ಎಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ನಮ್ಗೆ ಸ್ವಲ್ಪ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈ ದೀಪೋತ್ಸವ ವರ್ಷ ವರ್ಷವನ್ನ ಅದ್ದೂರಿಯಾಗಿ ನಡೀತಾ ಇದೆ. ಇದು 10ನೇ ವರ್ಷ. ಮೊದಲು ದೇವಸ್ಥಾನ ಇಲ್ಲ, ಇಲ್ಲಿ ಚಿಕ್ಕದಾಗಿ ಒಂದು ಇತ್ತು. ಅದನ್ನು ಊರವರೆಲ್ಲ ಸಪೋರ್ಟ್ ಮಾಡಿ ಅದನ್ನು ತೊಳ್ಬಿಟ್ಟು ಚೆನ್ನಾಗಿ ಕಟ್ಟಿ, ಇಲ್ಲಪ್ಪ ಈ ತರ ನಾವು ಮಾಡ್ಬೇಕು, ಈಗ ದೇವಸ್ಥಾನ ಮುಂಚೆ ಇಲ್ಲ, ಈ ದೇವಸ್ಥಾನ ಚೆನ್ನಾಗಿದೆ ಕಟ್ಟಿದೀವಿ, ಈ ತರ ವರ್ಷ ವರ್ಷ ನಾವು ಆ ದೇವರಿಗೆ ದೀಪೋತ್ಸವ ಮಾಡಬೇಕು. ನೈಟು ತಾಯಿ ಊರೆಲ್ಲ ಒಂದ್ ಸುತ್ತ ಆ ಜನಗಳಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ಆ ಜನಗಳು ಕಾಪಾಡ್ಕೊಳ್ಳ ಅಂತ ಇವತ್ ನೈಟು ಪಲ್ಲಕ್ಕಿ ಊರೆಲ್ಲ ಮನೆ ಮನೆಗೆ ಹೋಗಿ ಅಲ್ಲಿ ದೇವ್ರ ನಮಸ್ಕಾರ ಮಾಡ್ಕೊಂಡು ದೇವ್ರ ಪೂಜೆ ಕೊಟ್ಕೊಂಡು ಈ ತರ ವರ್ಷ ವರ್ಷನೂ ಅದ್ದೂರಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಸುತ್ತಮುತ್ತ ಪಲ್ಯರು ಹಳ್ಳಿಗಳೆಲ್ಲ ಬರ್ತಾರೆ, ನೋಡ್ತಾರೆ, ಏನಪ್ಪಾ ಇರೋದ್ 30-40 ಮನೆ ನಿಮ್ದು, ಒಂದು ಎಲ್ಲ ಒಂದು ಹಿಮ್ಮತ್ತಾಗ ಜಾತ್ರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೀವು, ದೊಡ್ಡ ದೊಡ್ಡ ಹಳ್ಳಿಗಳೆಲ್ಲ ಅಲ್ಲಿ ಪಾರ್ಟಿಗಳು ಕಟ್ಕೊಂಡು ಏನೋ ಇಂಥ ಕಾರ್ಯಗಳು ನಿಲ್ಸೋಗಿದೆ, ನಿಮ್ಮೂರಾಗ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋ ಈ ತಾಯಿಗೆ ಹೆಸರು ಬರ್ತಾ ಇದೆ ಈಗ. ಅದೇ ರೀತಿ ಇದ್ರಕ್ ಮುಂಚೆ ಕೊರೋನಾ ಒಂದು 2 ವರ್ಷ ಮಾಡ್ಲಿಲ್ಲ.
ಮುಂದೆ
ಅವಾಗ ಏನ ಊರವರೇ ಹೋಗಿ ಸಿಂಪಲ್ ಆಗಿ ಏನು ಈ ಲೈಟಿಂಗ್ ಗೀಟಿಂಗ್ ಹಳ್ಳಿಗಳು ಏನು ಇಲ್ಲ, ಈ ಹುಚ್ಚುವಾರ ಏನಿಲ್ಲ, ಸಿಂಪಲ್ ಆಗಿ ಮಾಡ್ಕೊ. ಯಾವತ್ತು ಬಿಟ್ಟು 8ನೇ ವರ್ಷ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀವಿ. 10ನೇ ವರ್ಷ ಅಲ್ಲ ಮಾಡಿ 8, 2 ಸತಿ ಕೊರೋನಲ್ಲಿ ಮಾಡ್ಲಿಲ್ಲ, 8 ವರ್ಷ ಅದ್ದೂರಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಆ ತಾಯಿ ಎಲ್ರಿಗೂ ನಮ್ಮೂರಾಗ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಕೊಂಡ್ ಬರ್ತಾ ಇದೆ. ಈಗ ಆ ತಾಯಿ ಸತ್ಯ ಏನದು ನಮ್ಗೆ ಗೊತ್ತು, ನಮ್ದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಈಗ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ನಮ್ಮ ಮಗಳು ಇವ್ರ ಮಗಳು ಇಬ್ರು ತೀರ್ಕೊಂಡ್ರು. ನಮ್ಮ ಮಿಸ್ಸಸ್ ಅವ್ರಿಗೆ ಆಪರೇಷನ್ ಆಗಿತ್ತು. ಈ ತಾಯಿನ ಬೇಡ್ಕೊಂಡು ನೀವೇ ನಮ್ ದಿಕ್ಕಿರೋದು, ತಿರುಗಿ ನಿಮ್ದು ನಮ್ಗೆ ಜನ್ಮ ಕೊಡ್ಬೇಕಂತ ನಾವು ಆರೈಕೆ ಮಾಡ್ಕೊಂಡ್ವಿ. ಈ ಅಪ್ಪನ್ಗೂ ಇಬ್ರು ಗಂಡ್ಮಕ್ಳು, ನನ್ಗೂ ಒಬ್ಬ ಗಂಡ್ಮಗು. ರೀ ಆಪರೇಷನ್ ಮಾಡಿ ಆ ತಾಯಿನ ಬೇಡ್ಕೊಂಡು ಆಗಿದ್ದಾರೆ. ನಮ್ಗೆ ಒಳ್ಳೆ ನಮ್ಗೆ ಅನುಕೂಲ ಕೊಟ್ಟಿದೆ ಅಮ್ಮ, ಶಕ್ತಿ ದೇವಿ ಅಮ್ಮ, ಅಷ್ಟೇ ನಮ್ಮ ಕಾಪಾಡ್ಕೊಂಡ್ ಬರ್ತಾ ಇದೆ.
ಇಷ್ಟು ಮಾತ್ರ ಮಾತಾಡಿ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರೂ ಒಟ್ಟಾಗಿ ಗ್ರೂಪ್ ಇಂದ ಹೋಗೋಣ.